ಕಾರವಾರದಲ್ಲಿ ದೋಸೆ ಕ್ಯಾಂಟೀನ್ಗೆ ಏಕಾಏಕಿ ಈರುಳ್ಳಿ ತುಂಬಿದ ಲಾರಿ ನುಗ್ಗಿದೆ. ಯಲ್ಲಾಪುರ ಹೊರವಲಯದ ಹುಬ್ಬಳ್ಳಿಗೆ ಸಾಗುವ ಮಾರ್ಗದಲ್ಲಿ ಈ ಘಟನೆ ನಡೆದಿದ್ದು, ಅದೃಷ್ಟವಶಾತ್ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ರಸ್ತೆ ಬದಿ ಇದ್ದ ದೋಸೆ ಕ್ಯಾಂಟೀನ್ಗೆ ದೋಸೆ ತಿನ್ನೋದಕ್ಕೆ ಲಾರಿ ಚಾಲಕ ಬಂದಿದ್ದ. ಈ ವೇಳೆ ಇಳಿಜಾರಿನಲ್ಲಿದ್ದ ಲಾರಿ ಏಕಾಏಕಿ ದೋಸೆ ಕ್ಯಾಂಟೀನ್ಗೆ ನುಗ್ಗಿದೆ. ಸ್ಥಳದಲ್ಲಿ ಕೆಲಕಾಲ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಬಳ್ಳಾರಿ ತಾಲೂಕಿನ ಬಂಡಿಹಟ್ಟಿಯ ಎಂಎಸ್ಐಎಲ್ ಬಾರ್ ಸ್ಥಳಾಂತರಕ್ಕೆ ಆಗ್ರಹಿಸಿ ನೂರಾರು ಮಹಿಳೆಯರು ಪ್ರತಿಭಟನೆ ನಡೆಸಿದ್ದಾರೆ. ಈ ಭಾಗದಲ್ಲಿ ಎಂಎಸ್ಐಎಲ್ ಬಾರ್ ಇರೋದ್ರಿಂದ ಸಾಕಷ್ಟು ಸಮಸ್ಯೆ ಆಗ್ತಿದೆ. ನಿತ್ಯ ಕುಡಿದು ಗಲಾಟೆ ಮಾಡುವವರ ಸಂಖ್ಯೆ ಹೆಚ್ಚಾಗ್ತಿದೆ. ಜೊತೆಗೆ ಇಲ್ಲಿಯವರೆಗೆ ನಾಲ್ಕೈದು ಜನರು ಮೃತಪಟ್ಟಿದ್ದಾರೆ. ಇಷ್ಟಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ರು. ಕೂಡಲೇ ಬಂಡಿಹಟ್ಟಿಯಲ್ಲಿ ಬಾರ್ ಬಂದ್ ಮಾಡಿ ಸ್ಥಳಾಂತರ ಮಾಡುವಂತೆ ಮಹಿಳೆಯರು ಆಗ್ರಹಿಸಿದ್ರು. ಹಿರಿಯಡ್ಕ ವೀರಭದ್ರ ದೇವಸ್ಥಾನದ ಗೋಶಾಲೆಯಿಂದ ಎರಡು ಹಸುಗಳನ್ನ ಕದ್ದೊಯ್ಯಲಾಗಿದೆ. ವೀರಭದ್ರ ದೇವಸ್ಥಾನ ಮುಂಭಾಗದ ಬಾಕಿಮಾರು ಗದ್ದೆಯಲ್ಲಿರುವ ಗೋಶಾಲೆಯಲ್ಲಿ ಹತ್ತಾರು ಹಸುಗಳಿದ್ವು. ಇದರಲ್ಲಿ ಖದೀಮರು ಮುಂಜಾನೆ ನಸುಕಿನ ಜಾವ ಮೂರು ಗಂಟೆ ವೇಳೆಗೆ ಎರಡು ಹಸುಗಳನ್ನ ಕದ್ದೊಯ್ದಿದ್ದಾರೆ. ಆರೋಪಿಗಳ ಕೃತ್ಯ ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಹಿರಿಯಡ್ಕ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.